ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವನ ಮನೆಯಾದಂಥ ಕೈಲಾಸ ಪರ್ವತದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶಿವನ ಮನೆಯಾದಂಥ ಕೈಲಾಸ ಪರ್ವತದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಕೈಲಾಸ ಪರ್ವತದಲ್ಲಿರುವ ಎರಡು ಮುಖ್ಯ ಸರೋವರಗಳಲ್ಲಿ ಮೊದಲನೆಯದು ಮಾನಸ ಸರೋವರ. ವಿಶ್ವದ ಶುದ್ಧ ನೀರಿನ ಅತ್ಯಂತ ಎತ್ತರದ ಸರೋವರಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ ರಾಕ್ಷಸ ಎಂಬ ಹೆಸರಿನ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಪುರಾಣಗಳಲ್ಲಿ ಕೈಲಾಸ ಪರ್ವತವನ್ನು ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಅದರಲ್ಲೂ ಹಿಂದೂ ಪುರಾಣಗಳ ಪ್ರಕಾರ ಕೈಲಾಸ ಪರ್ವತದಲ್ಲಿ ಶಿವ ಇಂದಿಗೂ ನೆಲೆ ನಿಂತಿದ್ದಾನೆ. ಕೈಲಾಸ ಪರ್ವತವನ್ನು ಪೂಜೆ ಮಾಡಿದರೆ ಶಿವನ ಪೂಜೆ ಮಾಡಿದಂತೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಈ ನಿಗೂಢ ಪರ್ವತವು ಅನೇಕ ಕಥೆಗಳನ್ನು ಒಳಗೊಂಡಿದೆ. ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಇತ್ಯಾದಿಗಳಲ್ಲಿ ಕೈಲಾಸ ಖಂಡವೆಂಬ ಪ್ರತ್ಯೇಕ ಅಧ್ಯಾಯವಿದೆ. ಈ ಅಧ್ಯಾಯಗಳು ಕೈಲಾಸ ಪರ್ವತದ ವೈಭವವನ್ನು, ಮಹತ್ವವನ್ನು ತಿಳಿಸುತ್ತದೆ. ಸ್ನೇಹಿತರೆ, ಕೈಲಾಸ ಪರ್ವತದ ಪಕ್ಕದಲ್ಲೇ ಪ್ರಾಚೀನ ಧನಕುಬೇರ ನಗರವೂ ಕೂಡ ಇದೆ ಎಂದು ಪೌರಾಣಿಕ ನಂಬಿಕೆಗಳು ಹೇಳುತ್ತವೆ. ಸ್ನೇಹಿತರೆ, ಟಿಬೆಟ್ ನಗರದಲ್ಲಿ ಗಗನದೆತ್ತರಕ್ಕೆ ನಿಂತಿರುವ ಕೈಲಾಸ ಪರ್ವತ ಸಮುದ್ರ ಮಟ್ಟದಿಂದ ಇಪ್ಪತ್ತೆರಡು ಸಾವಿರ ಅಡಿ ಎತ್ತರದಲ್ಲಿದ್ದು ಇದನ್ನೇರುವುದು ದುಸ್ತರವೇ ಸರಿ. ಹಿಂದೂ, ಜೈನ ಹಾಗೂ ಬುದ್ಧರ ನಂಬಿಕೆಯ ಐದು ಶಿಖರಗಳನ್ನೊಳಗೊಂಡ ಮೇರು ಪರ್ವತದಲ್ಲೊಂದಾಗಿ ಕೈಲಾಸ ಪರ್ವತ ಗುರುತಿಸಿಕೊಂಡಿದೆ. ಜಗತ್ತಿನ ಅತಿ ಪವಿತ್ರವಾದ ಹಾಗೂ ಅಷ್ಟೇ ನಿಗೂಢವಾದಂತಹ ಈ ಕೈಲಾಸ ಪರ್ವತವನ್ನು ಶಿವನ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಭೂಮಿಯ ಕೇಂದ್ರ ಬಿಂದು ಕೈಲಾಸ ಪರ್ವತ. ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ ಹಾಗೂ ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಕರೆಯುತ್ತಾರೆ. ಕೈಲಾಸ ಪರ್ವತದ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಭೂಮಿಯ ಈ ಕೇಂದ್ರವನ್ನು ಆಕ್ಸಿಸ್ ಮುಂಡಿ ಎಂದು ಪರಿಗಣಿಸಲಾಗುತ್ತದೆ. ಅಷ್ಟು ಮಾತ್ರವಲ್ಲ, ಈ ಪರ್ವತವನ್ನು ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವ ಕೇಂದ್ರವೆಂದು ಕೂಡ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಆಕಾಶವು ಭೂಮಿಯನ್ನು ಸಂಧಿಸುವ ಸ್ಥಳ ಇದಾಗಿದೆ ಎನ್ನುವ ನಂಬಿಕೆಯೂ ಇದೆ. ಈ ಸ್ಥಳದಲ್ಲಿ ಹತ್ತು ದಿಕ್ಕುಗಳು ಸೇರುತ್ತವೆ. ಆಕ್ಸಿಸ್ ಮುಂಡಿಯನ್ನು ಅಲೌಕಿಕ ಶಕ್ತಿಗಳು ಹರಿಯುವ ಸ್ಥಳವೆಂದು ನಂಬಲಾಗಿದೆ. ಸ್ನೇಹಿತರೆ, ಕೈಲಾಸ ಪರ್ವತದ ಬಳಿ ಒಮ್ಮೊಮ್ಮೆ ಆಗಸದಲ್ಲಿ ಏಳು ಬಗೆಯ ಬಣ್ಣಗಳು ಮಿಂಚುವುದನ್ನು ಕಾಣಬಹುದಾಗಿದೆ. ನಾಸಾದ ವಿಜ್ಞಾನಿಗಳ ಪ್ರಕಾರ ಇಲ್ಲಿ ಕಾಂತೀಯ ಬಲ ಹೆಚ್ಚಾಗಿರುವುದರಿಂದ ಈ ರೀತಿಯ ಪ್ರಕ್ರಿಯೆಗಳು ಕಾಣಸಿಗುತ್ತವೆ ಎಂದಿದ್ದಾರೆ. ಪೂರ್ವದಲ್ಲಿ ಅಶ್ವಮುಖ, ಪಶ್ಚಿಮದಲ್ಲಿ ಆನೆಯ ಮುಖ, ಉತ್ತರದಲ್ಲಿ ಸಿಂಹದ ಮುಖ, ದಕ್ಷಿಣದಲ್ಲಿ ನವಿಲಿನ ಮುಖ ಹೊಂದಿದೆ ಈ ಪರ್ವತ. ಸ್ನೇಹಿತರೆ, ಕೈಲಾಸ ಪರ್ವತದಲ್ಲಿರುವ ಎರಡು ಸರೋವರಗಳು, ಮೊದಲನೆಯದು ಮಾನಸ ಸರೋವರ, ವಿಶ್ವದ ಶುದ್ಧ ನೀರಿನ ಅತ್ಯಂತ ಎತ್ತರದ ಸರೋವರಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ ರಾಕ್ಷಸ ಎಂಬ ಹೆಸರಿನ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ ಮತ್ತು ಅದರ ಆಕಾರವು ಚಂದ್ರನಂತೆಯೇ ಇರುತ್ತದೆ. ಈ ಎರಡು ಸರೋವರಗಳು ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳಿಗೆ ಸಂಬಂಧಿಸಿರುವ ಸೌರ ಮತ್ತು ಚಂದ್ರನ ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ದಕ್ಷಿಣದಿಂದ ನೋಡಿದಾಗ ಸ್ವಸ್ತಿಕ ಚಿಹ್ನೆಯನ್ನು ವಾಸ್ತವವಾಗಿ ಕಾಣಬಹುದು. ಸ್ನೇಹಿತರೆ, ಈ ಸರೋವರಗಳು ಸ್ವಾಭಾವಿಕವಾಗಿ ರೂಪುಗೊಂಡಿವೆಯಾ ಅಥವಾ ನಿರ್ಮಿಸಲಾಗಿದೆಯಾ ಎಂಬುದು ಇನ್ನೂ ನಿಗೂಢವಾಗಿದೆ. ಸ್ನೇಹಿತರೆ, ಕೈಲಾಸ ಪರ್ವತ ಯಾತ್ರೆಗೆ ಸರ್ಕಾರ ನಿಷೇಧ ಹೇರಿದೆ. ಕೈಲಾಸ ಪರ್ವತವನ್ನು ಏರಲು ಪ್ರಯತ್ನಪಟ್ಟ ಎಷ್ಟೋ ಪರ್ವತಾರೋಹಿಗಳು ಕಾಣೆಯಾಗಿದ್ದಾರೆ, ಹಲವರು ಮೃತಪಟ್ಟಿದ್ದಾರೆ. ಆದ್ದರಿಂದ ಚೀನಾ ಸರ್ಕಾರವು ಕೈಲಾಸ ಪರ್ವತಕ್ಕೆ ನಿರ್ಬಂಧವನ್ನು ಹೇರಿದೆ. ಇದು ಭಾರತದ ಭಾಗವೇ ಆಗಿದ್ದರೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೆದ ಇಂಡೋ ಚೀನಾ ಯುದ್ಧದಲ್ಲಿ ಭಾರತ ಈ ಪ್ರದೇಶವನ್ನು ಕಳೆದುಕೊಂಡಿದ್ದು ದುರದೃಷ್ಟ. ಭಾರತ ಚೀನಾಗಳ ನಡುವೆ ಎಂತಹ ವೈರತ್ವವಿದ್ದರೂ ಹಿಂದೂಗಳ ಕೈಲಾಸ ಪರ್ವತ ಯಾತ್ರೆಗೆ ಚೀನಾ ಸರ್ಕಾರ ಎಂದೂ ಅಡ್ಡಿಪಡಿಸದೇ ಇರುವುದು ಕೊಂಚ ಸಮಾಧಾನಕರ ವಿಷಯ. ಕೈಲಾಸ ಪರ್ವತವನ್ನು ಏರಲು ಅದೆಷ್ಟೋ ಪರ್ವತಾರೋಹಿಗಳು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಸ್ನೇಹಿತರೆ, ಕೈಲಾಸ ಪರ್ವತವನ್ನು ಏರಲು ಅದೆಷ್ಟೋ ಪರ್ವತಾರೋಹಿಗಳು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅವರಲ್ಲಿ ಯಾರೊಬ್ಬರೂ ಯಶಸ್ಸು ಕಂಡಿಲ್ಲ. ಈ ಕುರಿತು ಅನೇಕ ಸಂಶೋಧನೆಗಳು ನಡೆದಿವೆ. ಸ್ನೇಹಿತರೆ, ಕೈಲಾಸ ಪರ್ವತದ ಬಗ್ಗೆ ಇರುವ ರೋಚಕ ವಿಷಯವೆಂದರೆ ಭೂಮಿಯ ಒಂದು ಬದಿ ಉತ್ತರ ಧ್ರುವ ಮತ್ತು ಇನ್ನೊಂದು ಕಡೆ ದಕ್ಷಿಣ ಧ್ರುವ. ಇವೆರಡರ ಮಧ್ಯೆ ಹಿಮಾಲಯ ಮತ್ತು ಹಿಮಾಲಯದ ಮಧ್ಯಭಾಗ ಕೈಲಾಶ್ ಪರ್ವತವಿದೆ. ವಿಜ್ಞಾನಿಗಳ ಪ್ರಕಾರ ಇದು ಭೂಮಿಯ ಕೇಂದ್ರವಾಗಿದೆ. ಕೈಲಾಶ್ ಪರ್ವತವು ಹಿಂದೂ, ಜೈನ, ಬೌದ್ಧ ಮತ್ತು ಸಿಖ್ಖರ ನಾಲ್ಕು ಪ್ರಮುಖ ಧರ್ಮಗಳ ಕೇಂದ್ರವಾಗಿದೆ. ಈ ಕೈಲಾಸ ಪರ್ವತವು ಒಂದು ರೀತಿಯ ಪಿರಮಿಡ್ ಆಕಾರದಲ್ಲಿದ್ದು ಬಹು ದೊಡ್ಡದಾಗಿ ನಿರ್ಮಿತಗೊಂಡಿದೆ. ಇದರ ಬಳಿ ಬೇರೆ ಯಾವ ಪರ್ವತಗಳು ಇಲ್ಲದ ಜಾಗದಲ್ಲಿ ಏಕಾಂತವಾಗಿ ಇದೆ ಈ ಪವಿತ್ರ ತಾಣ. ಕೈಲಾಸ ಪರ್ವತವೇರಿದ್ದು ಏಕೈಕ ವ್ಯಕ್ತಿ ಜಗತ್ತಿನ ಅತಿ ಎತ್ತರದ ಪರ್ವತವೆನಿಸಿಕೊಂಡ ಮೌಂಟ್ ಎವರೆಸ್ಟ್ ಅನ್ನು ಛಲದಿಂದ ಏರಿದವರಿದ್ದಾರೆ. ಆದರೆ ಕೈಲಾಸ ಪರ್ವತ ಏರಿದವರು ಮಾತ್ರ ಒಬ್ಬರೇ ಒಬ್ಬರು, ಅವರೇ ಬೌದ್ಧ ಗುರು ಮಿಲರೇಪ. ಪರ್ವತದ ಆಕಾರ, ಹವಾಮಾನ, ಪ್ರಾಕೃತಿಕ ವಿಷಯಗಳನ್ನು ಗಮನಿಸಿದರೆ ಅದನ್ನು ಸಾಮಾನ್ಯ ಮನುಷ್ಯರಾರು ಏರುವುದು ಸಾಧ್ಯವಿಲ್ಲ. ಈಗಂತೂ ಹಿಂದೂ, ಬೌದ್ಧ ಹಾಗೂ ಜೈನರಿಗೆ ಈ ಪರ್ವತ ಪವಿತ್ರವಾದ ಸ್ಥಳವಾಗಿರುವುದರಿಂದ ಹತ್ತಲು ಅನುಮತಿ ಅವಕಾಶಗಳು ಸಿಗುವುದಿಲ್ಲ. ಆದರೆ ತಾಂತ್ರಿಕ ವಿದ್ಯೆ ಪಾರಂಗತರಾಗಿದ್ದ ಮಿಲರೇಪ ಕೈಲಾಸ ಏರಿದ ಕುರಿತು ಕಥೆಗಳಿವೆ. ನೋಡಿದ್ರಲ್ಲ ಸ್ನೇಹಿತರೆ, ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತದ ನಿಗೂಢ ಶಕ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.